ಮ್ಯೂಸಿಕ್ ಮನೆ. ಸೊ ಇವತ್ತು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ power star Puneeth Rajkumar sir ಅವರ 50ನೇ ವರ್ಷದ ಹುಟ್ಟುಹಬ್ಬದ ಒಂದು ಆಚರಣೆ ಅದ್ಭುತವಾಗಿ ನಮ್ಮ ಕೆ ಆರ್ ಪೇಟೆನಲ್ಲಿ ಮಾಡ್ತಿದ್ದಾರೆ. ಸೊ ಈ ಒಂದು ಎಕ್ಸ್ಪೀರಿಯನ್ಸ್ ಹೇಗಿದೆ, ಸೊ ಎಷ್ಟು ವರ್ಷದಿಂದ ಈ ಒಂದು ಆಚರಣೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ, ಬನ್ನಿ ಕೇಳ್ಕೊಂಬರೋಣ. ಹಾಯ್ ಸರ್, ನಮಸ್ತೆ. ಹಾಂ ಸರ್, ಅಭಯ್ ಟಿವಿಯಿಂದ ಬಂದಿದ್ದೀವಿ. ಸೊ ತುಂಬ ಖುಷಿ ಆಗ್ತಾ ಇದೆ ನಮ್ಮ ಕೆ ಆರ್ ಪೇಟೆನಲ್ಲಿ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಹುಟ್ಟುಹಬ್ಬನ ಇಷ್ಟೊಂದು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀರಾ. ಅವರ ಒಂದು ಸ್ಫೂರ್ತಿ, ಇನ್ಸ್ಪೈರ್ನ ನಾವು ಇವತ್ತು ಅವರ ಒಂದು ದಾರಿನ ನಾವು ನೋಡ್ಕೊಂಡು ಹೋಗ್ತಾ ಇದೀವಿ ಅನ್ನೋದು ತುಂಬ ಖುಷಿ ಆಗ್ತಾ ಇದೆ. ಏನು ಎಷ್ಟು ವರ್ಷದಿಂದ ಈ ಒಂದು ಆಚರಣೆನ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಸರ್?
ಈಗ ನಾವು ಕೃಷ್ಣರಾಜಪೇಟೆ ಪಟ್ಟಣದಲ್ಲಿ ಕಳೆದ 4 ವರ್ಷಗಳಿಂದ ನಮ್ಮೆಲ್ಲರ ಪರಮಾತ್ಮ, ಯುವ ಜನರಿಗೆ ಒಂದು ಆದರ್ಶ ಅಂತ ಹೇಳಿದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು. ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ನಾವಿವತ್ತು ಕೆ ಆರ್ ಪೇಟೆ ಪಟ್ಟಣದಲ್ಲಿ ಅಪ್ಪು ಯುವ ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಮಹೇಶ್ ಅವರ ನೇತೃತ್ವದಲ್ಲಿ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ವಿ. ಸುಮಾರು 250ರಿಂದ 300 ಜನ ಅಭಿಮಾನಿಗಳು ರಕ್ತದಾನ ಶಿಬಿರದಲ್ಲಿ ಸ್ವಯಂ ಪ್ರೇರಣೆಯಿಂದ ಭಾಗಿಯಾಗಿದ್ದಾರೆ. ಹಾಗೆ ಸುಮಾರು 1000 ಜನ ರಕ್ತದೊತ್ತಡ ಮತ್ತು ಸಕ್ಕರೆ ಕಾಯಿಲೆ ಆ ತಪಾಸಣೆಯನ್ನು ಮಾಡಿಸ್ಕೊಂಡಿದ್ದಾರೆ. ಹಾಗೆ 5000 ಜನರಿಗೆ ಅನ್ನದಾನ ಕಾರ್ಯಕ್ರಮವನ್ನು ಇವತ್ತು ಅಪ್ಪು ಯುವ ಸಮಾಜ ಸೇವಾ ಟ್ರಸ್ಟ್ ವತಿಯಿಂದ ಮಾಡಿದ್ದೇವೆ. ಇದು ನಿಜವಾಗ್ಲೂ ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ಯಶಸ್ವಿ ಆಗಬೇಕಾದ್ರೆ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಇರ್ತಕ್ಕಂಥ ನಿಜವಾದ ಅಭಿಮಾನಿಗಳು. ನಾವು ನೋಡ್ತೀವಿ ಸಮಾಜದಲ್ಲಿ ಕೆಲವರು ಬದುಕಿದ್ದು ಸತ್ತಂತೆ ಇರ್ತಾರೆ, ಬದುಕಿದ್ದು ಸತ್ತೋಗಿರ್ತಾರೆ. ಸತ್ತ ಮೇಲೂ ಜೀವಂತವಾಗಿರ್ತಕ್ಕಂಥ ಒಬ್ಬನೇ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ ಅದು ನಮ್ಮೆಲ್ಲರ ಪ್ರೀತಿಯ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು.
ಚಪ್ಪಾಳೆ, ಜೋರಾದ ಚಪ್ಪಾಳೆ.
ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಬಹಳ ಸಡಗರ ಸಂಭ್ರಮದಿಂದ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಮಹೇಶ್ ಅವರ ನೇತೃತ್ವದಲ್ಲಿ ನೂರಾರು ಯುವಕರ ಪಡೆ, ಯುವಕರ ಸೈನ್ಯ ಇವತ್ತು ಎಲ್ಲರೂ ಕೂಡ ಅಪ್ಪು ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಬಹಳ ಸಂಭ್ರಮದಿಂದ ಆಚರಣೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿ ಆಗುತ್ತೆ ಅಂತ ನಾವು ನಿರೀಕ್ಷೆ ಮಾಡಿರಲಿಲ್ಲ.
ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಪ್ರತಿಯೊಬ್ರು ಕೂಡ ನಮ್ಮ ಅಪ್ಪು ಸರ್ ಇವತ್ತು ಇಲ್ಲ ಅನ್ನೋ ಕೊರತೆನ ತಪ್ಪಿಸಿದ್ದಾರೆ. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಮನಸ್ಪೂರ್ವಕವಾಗಿ ಅನ್ನದಾನ ಅಂತೆ, ರಕ್ತ ಶಿಬಿರ ಅಂತೆ, ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಈ ಒಂದು ಕರ್ನಾಟಕ ವೆಂಕಿ ಮಾಸ್ ಮಾತಾಡ್ತಾ ಇದ್ದೀನಿ. ನೀವು ನೋಡ್ತಿದ್ದೀರಾ ಅಭಯ್ TV. So 50ನೇ ವರ್ಷದ ಹುಟ್ಟುಹಬ್ಬವನ್ನು ತುಂಬ ಅದ್ದೂರಿಯಾಗಿ ಕೆ ಆರ್ ಪೇಟೆನಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ ನಮ್ಮ ಅಪ್ಪು ಸರ್. ಸೊ ಈ ಒಂದು ಸಂಭ್ರಮ ಯಾವ ರೀತಿ ಇದೆ, ಆ ಒಂದು ಅನುಭವವನ್ನು ನಮ್ಮ ಸರ್ ಹೇಳ್ತಾರೆ, ಬನ್ನಿ ಕೇಳ್ಕೊಬರೋಣ. ಸರ್, ಎಷ್ಟು ವರ್ಷದಿಂದ ಈ ಒಂದು ಆಚರಣೆಯನ್ನು ಆಚರಿಸ್ಕೊಂಡ್ಬರ್ತಿದ್ದಾರೆ?
ಸರ್, ಕಂಟಿನ್ಯೂಸ್ ಆಗಿ 2021ಇಂದನೂ ಮಾಡ್ಕೊ ಬರ್ತಾ ಇದ್ದೀವಿ ಅವ್ರದ್ದು, ಅಕ್ಟೋಬರಿಂದನೂ. ಅವಾಗಿಂದನೂ ಕೆ ಆರ್ ಪೇಟೆಯಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಪುನೀತ್ ರಾಜ್ಕುಮಾರ್ ಚಿತ್ರರಂಗಕ್ಕೆ ಒಂದು ಮುಕುಟ ಇದ್ದಂಗೆ. ಅವರೇನೋ ಒಂದು ದಾರಿ ದರ್ಶನ, ಮಾರ್ಗದರ್ಶನ ಕೊಟ್ಟಿದ್ದಾರೆ. ಜನ ಅದರಲ್ಲೇ ನಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ತುಂಬ ಖುಷಿ ಆಗ್ತಾ ಇದೆ.
ಸೊ ಇವತ್ತು ಅಂದರೆ ವರ್ಷ ವರ್ಷಕ್ಕಿಂತ ಈ ವರ್ಷದಲ್ಲಿ ನಮಗೆ ಏನೋ ಒಂದು ವಿಭಿನ್ನ ಅಂತ ಅನ್ನಿಸ್ತು. ಏನೋ ರಕ್ತ ಶಿಬಿರ ಮತ್ತು ಅನ್ನಸಂತರ್ಪಣೆ ಪ್ರತಿ ವರ್ಷನೂ ಕೂಡ ಮಾಡ್ತಾ ಇದ್ರಿ. ಸೊ ಎಷ್ಟೋ ಜನ, ಸಾಕಷ್ಟು ಜನ ಬಂದು ಇವತ್ತು ರಕ್ತದಾನ ಶಿಬಿರವನ್ನು ಆಚರಣೆ ಮಾಡ್ತಿದ್ದಾರೆ. ಸೊ ಅದೇ ರೀತಿ ಸಮ ದೊಡ್ಡ ಮನೆ ಕುಟುಂಬದಲ್ಲಿ ರಾಜ್ ಸರ್ ಫಸ್ಟು ರಕ್ತದಾನ ವಿತ್ ನೇತ್ರದಾನ ತುಂಬ ದಾನ ದಾನಗಳಲ್ಲಿ ಒಳ್ಳೆ ದಾನ ಅಂತ ಹೇಳ್ತಾ ಇದ್ರು. ಸೊ ಈ ಒಂದು ಆಚರಣೆ ಹೇಗಿದೆ?
ಸರ್, ಅಭಿಮಾನಿಗಳು ಅವ್ರ ಮಾತನ್ನ ಅನುಸರಿಸ್ಕೊ ಹೋಗ್ತಾ ಇದ್ದಾರೆ. ಅವ್ರನ್ನ ದೇವ್ರ ಥರ, ಪರಮಾತ್ಮನ ಥರ ನೋಡ್ತಾ ಇದ್ದಾರೆ. ನಗುಮುಖದ ಒಡೆಯ, ಅವ್ರ ದಾರಿಲೇ ಸಾಕ್ತಾ ಇದ್ದಾರೆ. ನಾವು ಈ ಕೈಲಿ ಕೊಟ್ಟು ಈ ಕೈಲಿ ಕೊಟ್ಟಾಗ ಎಲ್ಲರೂ ಹಂಗೆ ಬಂದು ದಾನ ಮಾಡ್ತಾ ಇದ್ದಾರೆ. ಏನು ನಿರೀಕ್ಷೆ ಇಲ್ಲದೆ ದಾನ ಮಾಡಿ ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇದ್ದಾರೆ ಸರ್. ಸಿಂಪಲ್ ಆಗಿ ಪುನೀತ್ ರಾಜ್ಕುಮಾರ್ ಹೆಂಗ್ ಸಿಂಪಲ್ ಆಗಿ ಮಾಡಿ ತೋರಿಸಿದ್ರು, ಅದನ್ನೇ ಅವ್ರ ಅಭಿಮಾನಿಗಳು ರಿಪೀಟ್ ಮಾಡ್ತಾ ಇದ್ದಾರೆ ಸರ್.
ಖಂಡಿತವಾಗಿ ನಾವೆಲ್ಲ ಅವ್ರನ್ನ ಸ್ಫೂರ್ತಿಯಾಗಿ ತಗೊಳ್ಳೇಬೇಕು. ಸರ್, ಇದನ್ನೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಖುಷಿ ಆಗುತ್ತೆ. ಸೊ ಮತ್ತೆ ನಮ್ಮ ಪುನೀತ್ ಸರ್ರೇ ಆಗಲಿ ಅಥವಾ ಇನ್ನಿತರ ಯಾವುದೇ ಒಬ್ಬ ನಟರು ಕೂಡ ಒಬ್ಬರಿಂದೊಬ್ಬರು ಯಾವತ್ತು ಕಾಂಟ್ರವರ್ಸಿಗಳನ್ನ ಸ್ಟಾರ್ಟ್ ಮಾಡ್ಕೊಂಡವರಲ್ಲ. ಇವತ್ತು ಅನೇಕ ಜನರು ಫ್ಯಾನ್ ವಾರ್ನ ಸ್ಟಾರ್ಟ್ ಮಾಡಿಕೊಂಡು ತುಂಬ ಒಬ್ಬರಿಂದ ಒಬ್ಬರಿಗೆ ನೋವುಗಳನ್ನ ಕೊಟ್ಕೊಂಡು ಇದು ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಒಂದು ಸಮಾಧಾನದ ಮಾತು. ಏಕೆಂದರೆ ಸೊ ಸ್ಟಾರ್ಗಳು ಯಾವತ್ತೂ ಜಗಳ ಆಡಿಲ್ಲ, ಕಿತ್ತಾಡಿಲ್ಲ. ಅದು ಅವ್ರು ವೈಯಕ್ತಿಕವಾಗಿ ಚೆನ್ನಾಗೇ ಇದ್ದಾರೆ. ಬಟ್ ಫ್ಯಾನ್ಸ್ ಕೂಡ ಅದನ್ನು ವೈಯಕ್ತಿಕವಾಗಿ ತಗೊಂಡು 20ನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯ ಸಂಗವಾಗಿ ಈ ಒಂದು ಕೆ ಆರ್ ಪೇಟೆಯಲ್ಲಿ ರಕ್ತದಾನ ಶಿಬಿರವನ್ನು ಆಚರಣೆ ಮಾಡ್ತಿದ್ದಾರೆ. ರಕ್ತದಾನ ಶಿಬಿರದಲ್ಲಿ ಹಲವಾರು ಜನ ರಕ್ತದಾನವನ್ನು ಮಾಡ್ತಿದ್ದಾರೆ. ಬನ್ನಿ, ಈ ಕಾರ್ಯಕ್ರಮದಲ್ಲಿ ಒಬ್ಬರು ವ್ಯಕ್ತಿ ಇದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಬರೋಣ. ಹಾಯ್ ಮ್ಯಾಮ್, ನಮಸ್ತೆ.
ನಮಸ್ತೆ.
ಸೊ ಅಭಯ್ TV ಮೀಡಿಯಾದಿಂದ ಬಂದಿದ್ದೀವಿ. ಸೊ ಎಷ್ಟೋ ಜನ ನಮ್ಮ ಅಪ್ಪು ಸರ್ ಇನ್ಸ್ಪೈರ್ ಅಂದರೆ ಒಂದು ವೈಯಕ್ತಿಕವಾಗಿ ಅವರು ಮಾಡಿದಂಥ ದಾನ ಧರ್ಮಗಳನ್ನ ನಾವು ಇವತ್ತು ಸ್ಫೂರ್ತಿಯಾಗಿ ತಗೊಂಡಿದ್ವಿ. ನಿಮಗೂ ಕೂಡ ಅದು ಸ್ಫೂರ್ತಿ ಆಗಿದೆ ಅನ್ಕೊತೀನಿ. ಇದನ್ನು ಮಾಡ್ತಿರೋ ದೃಷ್ಟಿಯಿಂದ ಹೇಗೆ ಅನಿಸ್ತಿದೆ ಇದು?
ತುಂಬ ಖುಷಿ ಆಗ್ತಿದೆ.
ಓಕೆ, ಏನಂತ ಹೇಳೋದಕ್ಕೆ ಇಷ್ಟಪಡ್ತೀರಾ? ಹಲವಾರು ಅಭಿಮಾನಿಗಳು ಇವತ್ತು ನಮ್ಮ ಆರಾಧ್ಯ ದೇವ ಅಪ್ಪುನ ದೇವ್ರ ರೀತಿ ಮನಸ್ಸಿದ್ದಾರೆ. ಸೊ ಏನು ಅನಿಸುತ್ತೆ ಅದಕ್ಕೆ?
ತುಂಬ ಖುಷಿ ಆಗುತ್ತೆ. ಅವ್ರು ನೋಡಿದ್ರೆ ಇನ್ಸ್ಪೈರ್ ಆಗುತ್ತೆ. ಅವರಿಂದ ತುಂಬ ಕಲಿಯೋದಿದೆ ಇನ್ನು.
ಭಗವಂತ ನಿಮಗೆ, ನಿಮ್ಮ ಕುಟುಂಬಕ್ಕೆ ಆಯಸ್ಸು, ಆರೋಗ್ಯ, ಸಕಲ ಸೌಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಹಾಗೆ ಕೋಟಿ ಅಭಿಮಾನಿಗಳ ಒಂದು ಆಶೀರ್ವಾದ ನಿಮ್ಮ ಮೇಲಿರಲಿ. Thank you, thank you, ಧನ್ಯವಾದಗಳು, thank you.